ಒಂದು ಸಂವಿಧಾನಾತ್ಮಕ ಹುದ್ದೆ ನೋಡ್ರಿ ಆ ಕಾಂಗ್ರೆಸ್ನ ಚಟ ಐತಿ ಯಾಕಂದ್ರೆ ಅವರು ಕಾಂಗ್ರೆಸ್ ಅಂದರೆ ಏಜೆಂಟ್ ಗಿರಿ ಮಾಡ್ಕೋತಿ ಬಂದಾರೆ ಸೋನಿಯಾ ಗಾಂಧಿ ಏಜೆಂಟ್ರು ರಾಹುಲ್ ಗಾಂಧಿ ಏಜೆಂಟ್ರು ಅವ್ರಿಗೆ ಚಟ ಐತಿ ಎಲ್ಲರಿಗೂ ಏಜೆಂಟ್ ಅನ್ನೋದು ಘನತೆ ರಾಜ್ಯಪಾಲರು ಅವ್ರು ಯಾವುದೇ ಪಕ್ಷ ಅಲ್ಲ ನಾ ಕಾಂಗ್ರೆಸ್ಗೆ ನೇರ ಆರೋಪ ಮಾಡ್ತೀನಿ ನಮ್ಮ ಅದಾರ ಅಂತೇಳಿ ಈ ರೀತಿ ಅಪ್ಪನ್ ಮಾಡೋಕತ್ತ ಅವರೊಬ್ಬ ಹಿರಿಯ ದಲಿತ ಮುಖಂಡರು ಈಗಿನ ರಾಜ್ಯಪಾಲರು ಅವ್ರಿಗೆ ಅಪಮಾನ ಮಾಡೋದು ಅವ್ರಿಗೆ ಸಡ್ ಹೊಡಿದು ಅವ್ರಿಗೆ ಧಿಕ್ಕಾರ ಮಾಡೋದು ತಾವೇ ಅರ್ವಿ ಹಾಕ್ಕೊಂಡು ಅರ್ಬಿ ಹರ್ಕೊಂಡು ನಾಚಿಗೇಡಿ ವ್ಯವಸ್ಥೆ ಒಬ್ಬ ಗೌರವಾನ್ವಿತ ರಾಜ್ಯ ಸಭಾ ಸದಸ್ಯ ಕೆಲಸ ಮಾಡೋದಂಥವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡೋದಂಥವ ತಾನೇ ಅರಿಬಿ ಹರ್ಕೋತಾನೆ ಯಾರೂ ಹರಿದಿಲ್ಲ ಬಿ ಜೆ ಪಿಯರು ಅರದೆಲ್ಲ ಉಚ್ಚಾಟಿತ ಬಿ ಜೆ ಪಿಯರು ಹರಿದಲ್ಲ ತಂದೆ ಅಂಗಿ ಹರ್ಕೊಂಡು ನನಗೆ ಹರಿದ್ರು ಬಿ ಜೆ ಪಿಯವರು ನನಗೆ ಹೊಡೆದ್ರು ಅಂತೇಳಿ ನಾಟಕ ಮಾಡ್ತಾರಲ್ಲ ಇವರು ಸ್ವಾತಂತ್ರ್ಯದಾಗೂ ಇದೇ ನಾಟಕ ಮಾಡ್ಯಾರ ನೆರವೂ ಏನು ದೊಡ್ಡ ಕ್ರಾಂತಿ ಮಾಡಿಲ್ಲ ಈ ದೇಶಕ್ಕೆ ಏನಾರು ಸ್ವಾತಂತ್ರ್ಯ ಸಿಕ್ಕಿದ್ದು ನೇತಾಜಿ ಸುಭಾಷ್ ಚಂದ್ರ ಬೋಸರಿಂದ ಇದು ಅಂಬೇಡ್ಕರ್ ಅವರು ಹೇಳ್ಯಾರ ಸರ್ಕಾರ ಇದರಿಂದ ನೆರವು ಟಬಿಗೆ ಹಾಕೋದ್ರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಭಯದಿಂದ ಬ್ರಿಟಿಷರು ಭಾರತದಿಂದ ತೊಲಗಿದ್ರು ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನ ಚರಿತ್ರೆಯಲ್ಲಿ ಬರ್ದಾರೆ ಅದಕ್ಕೆ ಕಾಂಗ್ರೆಸ್ಸಿಗೆ ಏನೂ ನೈತಿಕತೆ ಇಲ್ಲ ಅವರೇ ಏಜೆಂಟ್ ಇರ್ತಾರೆ ನಮ್ಮ ರಾಜ್ಯಪಾಲರು ಅವು ಅತ್ಯಂತ ಸ್ವಚ್ಛ ಹೃದಯದ ಒಬ್ಬ ದಲಿತ ವ್ಯಕ್ತಿ ಇಂದ ಉನ್ನತ ಸ್ಥಾನದಾಗಿದ್ದ ಅಪಮಾನ ಮಾಡುವಂಥ ಕೆಲಸ ಮಾಡ್ಯಾರ ಇಡೀ ದಲಿತ ಸಮುದಾಯಕ್ಕೆ ಇವತ್ತು ಕಾಂಗ್ರೆಸ್ ಅಪಮಾನ ವಿಧಾನಸಭೆಯಲ್ಲಿ ಮಾಡಿದಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ ಸ್ವಾಮೀಜಿ ಅವರು ಒಂದು ಭವಿಷ್ಯ ನೋಡಿದ್ದಾರೆ ಸರ್ ಅಂದರೆ ಕಾಂಗ್ರೆಸ್ ಇನ್ನೊಬ್ಬ ಮುಖಂಡ ಒಬ್ಬ ದೊಡ್ಡವರು ಹೊರಗೆ ಬಂದು ಸಿ ಎಂ ಆಗ್ತಾರೆ ಅಂತ ಹೇಳಿ ಸರ್ ಯಾವ ಸ್ವಾಮಿಗಳು ಅದ್ರ ಮ್ಯಾಗೂ ಕ್ಯಾಲ್ಕುಲೇಷನ್ ಮಾಡಬೇಕಂತ ಆ ಸ್ವಾಮಿಗಳ ಹೆಸರು ಮ್ಯಾಗ ನಾ ಹೇಳ್ತೇನೆ ದಕ್ಷಿಣ ಭಾಗದ ಯಾರೊಬ್ಬರು ಹಂಗೆ ಹೇಳಬೇಡ್ರಿ ಇದೇ ಸ್ವಾಮಿ ಅಂದ್ರೆ ನಾ ಸ್ವಾಮಿದು ಚರಿತ್ರೆ ನಾನು ಬಲ್ಲಿ ಕೆಲವೊಂದು ಸ್ವಾಮಿಗಳು ಪೇಟ ಸ್ವಾಮಿಗಳು ಹೋದಾರೆ ಕೆಲವೊಂದು ರೊಕ್ಕ ಕೊಟ್ಟು ಕೂಡ ಹೇಳ್ತಾರೆ ಅವ್ರ ಭವಿಷ್ಯಗಳೇ ಹಿಂಗೆ ಕೆಲವೊಂದು ಮಂದಿ ಭವಿಷ್ಯ ಹೇಳ್ತಿರ್ತಾರೆ ಹಂಗೆ ರಾಹುಲ್ ಗಾಂಧಿ ಮ ಪ್ರಧಾನಮಂತ್ರಿ ಆಗ್ತ ಅಂತ ಹೇಳ್ತಾರೆ ಈ ಜನ್ಮದಾಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಿಲ್ಲ ಮೋದಿಯವ್ರ ನಂತರ ಯೋಗಿ ರೆಡಿ ಆಗ್ಯಾರ ದೇಶದ ಜನ ರೆಡಿ ಆಗ್ಯಾರ ಅದೇ ಕರ್ನಾಟಕದ್ದೇ ಹೇಳ್ತೀನಿ ಸಿದ್ದರಾಮಯ್ಯನವ್ರ ನಂತರ ಯಾರು ಆಗ್ತಾರೆ ಸಿದ್ದರಾಮಯ್ಯನವರ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ ಮುಂದೆ ಯಾರು ಕಾಂಗ್ರೆಸ್ ಸೇರ್ತಾರೆ ನನ್ನ ಪಕ್ಷನೂ ಬಂದರೂ ಬರ್ಬೋದು ಜೆ ಸಿ ಬಿ ಪಾರ್ಟಿ ನೀವೆಲ್ಲ ಜೋಕ್ ಅನ್ಬೋದು ಮ್ಯಾಡಿಯಾ ಮೀಡಿಯಾದವರು ಯಾಕಂದ್ರೆ ನಿಮಗೆ ವಿಜಯೇಂದ್ರ ಭಾಳ ಆತ್ಮೀಯ ಕೆಲವೊಂದು ಬಿಡ್ಯಾದವ್ರಿಗೆ ಕೆಲವೊಂದು ಬಿಡೆಯಾದವ್ರಿಗೆ ಡಿ ಕೆ ಶಿವಕುಮಾರ್ ಆತ್ಮೀಯ ಏನು ಹೊಡ್ಕೋತೀರಿ ಹೊಡ್ಕೋರಿ ನಾನೇ ಮುಖ್ಯಮಂತ್ರಿ ಆದ್ರೆ ಅವಾಗ ನೀವೇನು ಮಾಡ್ಕೈತೀರಿ ನೀವೇ ಬಂದು ಇಂಟ್ರಿ ತೊಗೋತೀರಿ ಸರ್ ನಾವು ಹೇಳಿದ್ದೀವಿ ನೀವು ಹೇಳಿದ್ದೀವಿ ಹಂಗೆ ಜ್ಯೋತಿಷಿಗಳು ಕೆಲವೊಂದು ಮಂದಿ ಫೇಕ್ ಅದಾರ ಆ ರೊಕ್ಕ ಕೊಟ್ಕೊಳ್ಳೇನೋ ಒಂದು ಹತ್ತು ಹನ್ನೊಂದು ಲಕ್ಷ ಕೊಟ್ಟು ಪಾಜ ಪೂಜೆ ಮಾಡಿದ್ರೆ ಹೇಳ್ಬಿಡ್ತಾರೆ ಇವರೇ ಮುಖ್ಯಮಂತ್ರಿ ಆಗಲಿ ಇವರೇ ರಾಜ್ಯ ಏನು ವೀರಶೇವ ಮಹಾಸಭಾ ಅಧ್ಯಕ್ಷರಾಗಲಿ ತೊಳ್ಕೊತಾರ್ತಾರಲ್ಲ ಅವ್ರ ಘನತೆಯನ್ನು ಅವರೇ ಕಳ್ಕೊಳಕ್ಕೆ ಅದೇ ಬಿ ಜೆ ಪಿ ಸಪೋರ್ಟ್ ತೊಗೊಂಡು ನಾ ಮುಖ್ಯಮಂತ್ರಿ ಆಗ್ತೀನೋ ಬಿ ಜೆ ಪಿಗೆ ಬಂದೇ ಮುಖ್ಯಮಂತ್ರಿ ಆಗ್ತೀನಿ ಯಾರಿಗೆ ಕೊಡ್ತಾರೆ ಇಪ್ಪತ್ತೆಂಟು ನಾನು ಆಗ್ತೀನಿ ಇಷ್ಟು ಮಾತ್ರ ಗ್ಯಾರಂಟಿ ನೀವು ಮೀಡಿಯಾದವ್ರು ಎಷ್ಟೇ ವಿರೋಧ ಬರೀರಿ ತೀವ್ರವಾಗಿ ಬರೀರಿ ವಿಜೇಂದ್ರನೇ ಹೇಳಿ ಲಗ ಹೊಡೆದು ಬರೀರಿ ಮುಖ್ಯಮಂತ್ರಿ ನಾನೇ ಆಗ ಐದು ವರ್ಷ ನಾನೇ ಇರ್ತೀನಿ ಕರ್ನಾಟಕದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡ್ತೀನಿ ಬುಲ್ಡೋಜರ ಭಾಳ ಸದ್ದುಗಳು ಎಲ್ಲ ಕಡೆ ಕೇಳಿಸ್ತಾವೆ ಎರಡು ಲಕ್ಷ ಎಂಬತ್ತು ಸಾವಿರ ಏನು ಖಾಲಿ ಸರ್ಕಾರಿ ಉದ್ಯೋಗ ಎಲ್ಲ ಐದು ವರ್ಷ ಕೊಡ್ತೀವಿ ಮೂರು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೀವಿ ನೀವೇನೂ ಗಾಬರಿ ಆಗ್ಬೇಡ್ರಿ ಮೀಡಿಯಾದವರು ನೀವು ಆತಂಕಕ್ಕೊಳಗಾಗಬೇಡ್ರಿ ಹಿಂಗೆ ಅಂದ್ರೆ ಎತ್ನಾಳು ವಿಜೇಂದ್ರ ಪರಿಸ್ಥಿತಿ ಅಂದ್ರೆ ನಾ ಸಂಜೆ ಮುಂದೆ ಹೊಡಿಲಕ್ಕೆ ಲಕ್ಷ ಮಾಡಬೇಡ್ರಿ ಎತ್ನಾಳೆ ಭವಿಷ್ಯ ಸ ನಿಜವಾಗುವುದೆಯೇ ಇಂದಿನ ವಿಶೇಷ ಹೊಡೆಕೋತ್ಕೊಂಡ್ರೆ ನೋಡಿರಿ ಕೋಟಿಗಳೇ ನೋಡ್ಬೇಕದು ಏನೋ ಪೊಲೀಸ್ ಇಲಾಖೆ ಗೊತ್ತಾ ಅವರು ಎಲ್ಲ ಮಾಹಿತಿ ತೆಗಿತಾರೆ ಇದು ಯಾರ ರೊಕ್ಕದ ಏನದ ಅದು ಏನು ಐದ್ನೂರು ನೋಟ್ ಅದೋ ಎರಡು ಸಾವಿರದ ನೋಟ್ ಅದಾವ ಅದು ಎಲ್ಲಿಗೆ ಹೋಗ್ಲಾಕತ್ತಿದ್ರು ಇದು ಭಾಳ ದೊಡ್ಡ ಹಗರಣ ದರೋಡೆ ಹಾಗೆ ಹಾಗೇದಂತ ಹೇಳ್ತಾರೆ ಕರ್ನಾಟಕದಾಗ ದರೋಡೆ ಕೊಲೆ ಸುಲಿಗೆ ಹಿಂದೂಗಳ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ದಲಿತ ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಈ ಸರ್ಕಾರ ಇರುತ್ತೆ ಈ ರಾಜ್ಯದಲ್ಲಿ ಶಾಂತಿ ಸುಭಕ್ಷತೆ ಕಠಿಣವಾದಂಥ ಕಾನೂನುಗಳು ಜಾರಿ ಆಗೋದಿಲ್ಲ ಅದಕ್ಕಿಂತವೆಲ್ಲ ದರೋಡೆ ಪರೋಡೆ ಎಕ್ದಮ್ ಈಸಿ ಆಗ್ಲಕತ್ತವು ಯಾಕಂದರೆ ಇವಾಗ ಬೆಂಗಳೂರು ಹಾಡಾಗಲೇ ಕೋಟ್ಯಾಂತ ರೂಪಾಯಿ ಲೂಟಿ ಮಾಡಿದ್ರು ಏನೂ ಆಗಲಿಲ್ಲ ಹಿಂಗೆ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗ್ತು ಆ ಹದಿಗೆಟ್ಟದ ಉದಾಹರಣೆ ಅಂದರೆ ನಾಲ್ಕು ಮೂರು ಕೋಟಿ ಇತ್ತು ಎಂಟುನೂರು ಕೋಟಿ ಆಯಿತು ಇನ್ನೂ ತನಿಖೆ ಆಗಿಲ್ಲ ಅದನ್ನು ಇ ಡಿ ಕೊಡಬೇಕು ಸಿ ಬಿ ಐ ಕೊಡಬೇಕು ಅವರು ಯಾರದಾರ ಯಾರು ಭ್ರಷ್ಟ ರಾಜಕಾರಣಿಗಳು ಇದ್ದಾರೋ ಭ್ರಷ್ಟ ಅಧಿಕಾರಿಗಳದಾರೋ ಯಾರದನ್ನು ಆ ಹಣ ಒಯ್ದು ಅದನ್ನು ಕನ್ವರ್ಷನ್ ಮಾಡಬೇಕು ಅದನ್ನು ತಿರುಪತಿ ತಿರುಪತಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕಬೇಕು ಏನು ಮಾಡಬೇಕು ಅನ್ನೋಂಥ ಏನು ಒಂದು ಷಡ್ಯಂತ್ರ ಇದೆ ಅದು ಬಯಲು ಮಾಡಬೇಕು ಅವ್ರದ್ದು ಯಾರು ಈ ಹಣ ಅಂತ ಅವ್ರನ್ನ ಕಠಿಣವಾದಂಥ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂಡು ಅವ್ರನ್ನ ಜೈಲಿಗೆ ಹಟ್ಟಿದ್ರೆ ಕರ್ನಾಟಕದ ಮಾನ ಮರ್ಯಾದೆ ಉಳೀತದೆ ಯಾಕಂದ್ರೆ ಕರ್ನಾಟಕ ಮಾನ ಮರ್ಯಾದೆ ಏನು ಉಳಿದಿಲ್ಲ ಮಹಾರಾಷ್ಟ್ರದವ್ರು ಬಂದು ಇಲ್ಲಿ ಡ್ರಗ್ ಡ್ರಗ್ ಫ್ಯಾಕ್ಟ್ರಿಗಳನ್ನು ಕಂಡು ಹಿಡೀಲಕ್ಕ ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರ ಜಿಲ್ಲೆಯಲ್ಲೇ ಡ್ರಗ್ ಫ್ಯಾಕ್ಟ್ರಿ ಇದ್ದಿದ್ದು ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಬೆಂಗಳೂರಿನಲ್ಲಿ ಡ್ರಗ್ ಇವತ್ತು ನಡೀತಾ ಇದೆ ಇವತ್ತು ಕಂಟ್ರೋಲ್ ಪೊಲೀಸ್ ಇಲಾಖೆ ಮೇಲೆ ಸರ್ಕಾರದಿಲ್ಲ ಯಾಕಂದರೆ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಫಿಕ್ಸ್ ಮಾಡ್ಯಾರ ಲೀಲ ಆಪ್ಷನ್ ಆಗ್ತದೆ ಬೆಂಗಳೂರು ಕಾರ್ಪೊರೇ ಕಮಿಷನರ್ ಆಗಬೇಕಾದ್ರೆ ಐವತ್ತು ಕೋಟಿ ಕೊಡಬೇಕು ಡಿ ಸಿ ಆಗಬೇಕಾದ್ರೆ ಹತ್ತು ಕೋಟಿ ಕೊಡಬೇಕು ಎಲ್ಲೆಲ್ಲಿ ಒಳ್ಳೆ ಒಳ್ಳೆ ಪೋಸ್ಟ್ ಅದಾವೆಲ್ಲ ಲೀಲಾ ಆಗ್ತಾಯಿದೆ ಈ ಲೀಲಾ ಆಯ್ತು ಅಂದರೆ ಯಾರೂ ಒಳ್ಳೆಯ ಅಧಿಕಾರಿಗಳು ಒಳ್ಳೆಯ ಸ್ಥಾನದಲ್ಲಿ ಇರೋದಿಲ್ಲ ಇದು ನಡೀತದೆ ಹಗರಣಗಳು ಕೊಲೆ ಸುಲಿಗೆ ಮತ್ತು ಅವ್ರಿಗೇನು ನಮ್ಮ ಗೃಹ ಮಂತ್ರಿಗಳಿಗಂತರೂ ಏನೂ ಪಾಪ ಏನೂ ಗೊತ್ತಿಲ್ಲ ಅತ್ಯಂತ ಅಂತಾರಾಷ್ಟ್ರೀಯ ಗೊತ್ತಿಲ್ಲ ಅಂತ ಗೊತ್ತಿರದ ಗೃಹ ಮಂತ್ರಿ ಅಂದರೆ ಕರ್ನಾಟಕದ ಗೃಹ ಮಂತ್ರಿ ಹೀಗಾಗಿ ಅವ್ರಿಗೆ ನಾಲ್ಕುನೂರು ಕೊಟ್ಟಿದ್ದು ಗೊತ್ತಿಲ್ಲ ಬೆಂಗಳೂರಿನಲ್ಲಿ ಮಡ್ರಾದ್ರೂ ಗೊತ್ತಿಲ್ಲ ಬಿಜಾಪುರದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆಗಿದ್ದು ಗೊತ್ತಿಲ್ಲ ಅವ್ರು ಊಟ ಮಾಡಿದ್ದು ಗೊತ್ತಿಲ್ಲ ಮಕ್ಕೊಂಡಿದ್ದು ಗೊತ್ತಿಲ್ಲ ಏನು ಗೊತ್ತಿಲ್ಲರಪ್ಪ ನೀವು ಬಿ ಜೆ ಪಿಯರ್ ಅವ್ರಿಗೆ ಕೇಳಬೇಕು ಇಲ್ಲಿ ಒಂದು ಇಟ್ಟು ಅದಾವಲ್ಲ ಮುಂಜಾನೆ ಹೇಳೋಣ ಪ್ರೆಸ್ ಮೀಟ್ ಮಾಡ್ತಾವಲ್ಲ ಮನೆಯಿಂದ ಚಾ ಏನೋದು ಚಹಾ ಮತ್ತು ಉಪ್ಪಿಟ್ಟು ಉಪ್ಪಿಡ್ತಂದು ಅವಕ್ಕೆ ಕೇಳಿರಿ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತಿತ್ತು ಇಲ್ಲೋ ಅಧ್ಯಕ್ಷನ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೋಲಿಸ್ಲಿಕ್ಕೆ ಹೋಗ್ಬೇಡ್ರಿ ರಾಷ್ಟ್ರೀಯ ಅಧ್ಯಕ್ಷರ ಸಿಲೆಕ್ಷನು ಪ್ರಧಾನಮಂತ್ರಿಗಳು ಮಾಡ್ಯಾರ ಅವು ಇರಬೇಕು ಪ್ರಾಮಾಣಿಕ ಇರ್ಬೇಕು ನನಗೆ ಅನ್ನಿಸ್ತದೆ ರಾಜ್ಯ ಅಧ್ಯಕ್ಷನ ಯಾರು ಸಿಲೆಕ್ಷನ್ ಮಾಡ್ಯಾರ ಅವ್ರಿಗೆ ಸನ್ಮಾನ ಮಾಡ್ಬೇಕಾದ್ ಮಾಡೀನಿ ನಾನೇನು ಬಿಜೆಪಿಯವ್ರಿಗೆ ಹೋಗಿ ಕೈಕಾಲು ಹಿಡಿದು ಪಾರ್ಟಿಗೆ ತೋರಿ ತಪ್ಪಾಗೈತಿ ಕ್ಷಮೆ ಮಾಡ್ರಿ ವಿಜೇಂದ್ರನ ನನ್ನ ಬಾಸ್ ಮಗ ಅಲ್ಲ ನಾಟ್ ವಿಜೇಂದ್ರಾಟ್ ಮೈ ಬಾಸ್ ಬಿ ಜೆ ಪಿಗೆ ಸೇರಿದ್ರೆ ಈಸ್ ನಾಟ್ ಮೈ ಬಾಸ್ ಬಾಸ್ ಓನ್ಲಿ ನರೇಂದ್ರ ಮೋದಿ ಅಮಿತ್ ಶಾ ನಿತಿನ್ ಗಡ್ಕರಿ ರಾಜನಾಥ್ ಸಿಂಗ್ ಅವ್ರ ಬಾಸ್ ಈಸ್ ನಾಟ್ ಬಾಸ್ ಆಟ್ ಆಲ್ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ